ಸರ್, ಈಗ ಇನ್ನು ಇಲ್ಲಿ ಇನ್ನೊಂದು ಪ್ರಶ್ನೆ ಬರುತ್ತೆ ಸರ್. ಇಲ್ಲಿ ಮುಂದಿನ ವರ್ಷ ಕೇಂದ್ರ ಸರ್ಕಾರ ಜನಗಣತಿ ಮಾಡ್ತಾ ಇದೆ, ಅಲ್ಲೂ ಕೂಡ ಜಾತಿ ಜನಗಣತಿ ಮಾಡುವಂತ ಒಂದು ಪ್ರಯತ್ನ ಆಗ್ತಾ ಇದೆ ಅಂತ. ಸೊ ಹೀಗಿರ್ಬೇಕಾದಾಗ ಇಲ್ಲಿ ಯಾಕೆ ಸಮೀಕ್ಷೆ ಅಂತ ಕೇಳ್ತಾ ಇದ್ದಾರೆ.
ಇದು ಪ್ರಶ್ನೆ ಏನು ಇತ್ತೀಚೆಗೆ ಕೇಂದ್ರ ಸರ್ಕಾರ ಅನೌನ್ಸ್ ಮಾಡಿದ್ಮೇಲೆ, ಸೆನ್ಸಸ್ ಅಲ್ಲಿ ಜಾತಿ ಗಣತಿಯನ್ನು ಸೇರಿಸ್ತೀವಿ ಅಂತ ಅನೌನ್ಸ್ ಮಾಡಿದ್ಮೇಲೆ ಈ ಪ್ರಶ್ನೆ ಬಹಳ ಚರ್ಚೆ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಆ್ಯಕ್ಚುಲಿ ಸೈ ಸಾಮಾಜಿಕ ಶೈಕ್ಷಣಿಕ ಗಣತಿ ಆಗಬೇಕು ಅನ್ನುವಂಥದ್ದು ಇಂದಿರಾ ಸಹಾನಿ ಕೇಸ್ ಬಂದ ಮೇಲೆ ಕ ಇದೆ.
ಹ್ಮ್
ಎಲ್ಲ ಕೋರ್ಟ್ಗಳು ಕೂಡ ಯಾವುದಾದ್ರೂ ಕೇಸ್ ಹೋದಾಗ, ರಿಸರ್ವೇಷನ್ ಚರ್ಚೆ ಬಂದಾಗ ಏನಿದೆ ನಿಮ್ಮಲ್ಲಿ ದತ್ತಾಂಶ, ಈ ಸಮೀಕ್ಷೆಗಳ ಇದನ್ನೆಲ್ಲ ಪ್ರ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಅನ್ನೋ ಪ್ರಶ್ನೆ ಬರುತ್ತೆ.
ಹ್ಮ್ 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 ಹ್ಮ್
ನಾನು ಆಗಲೇ ಹೇಳಿದಾಗೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಎಲ್ಲ ರೀತಿಯ ಹಿಂದುಳಿದಿರುವಿಕೆಯನ್ನು ಗುರುತಿಸ್ಲಿಕ್ಕೆ ಜಾತಿ ಒಂದೇ ಕಾರಣ ಅಲ್ಲ.
ಹ್ಮ್ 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 ಓಕೆ.
ಜಾತಿ ಒಂದಲ್ಲ, ಅದು ಒಂದು ಕಾರಣ ಅಷ್ಟೇ, ಜಾತಿ ಒಂದೇ ಕಾರಣ ಅಲ್ಲ.
ಹ್ಮ್ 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 ಹ್ಮ್
ಆ ವ್ಯತ್ಯಾಸವನ್ನು ನಾವು ಗಮನಿಸಬೇಕು. ಹಾಗಾಗಿ ಸೆನ್ಸಸ್ಸಲ್ಲಿ ಜಾತಿಯನ್ನ ಒಂದು ಕಾಲಮಲ್ಲಿ ಕೊಡಬಹುದು.
ಓಕೆ.
ನಾನು ಆ ಮೊದಲೇ ಹೇಳಿದೆ, ಇದು ಜಾತಿ ಗಣತಿ ಅಲ್ಲ ನಮ್ಮದು.
ಅಲ್ಲ. ಹ್ಮ್
ಹಾಗಾಗಿ ಈ ಹಿಂದುಳಿದುವಿಕೆಯನ್ನು ಗುರುತಿಸ್ಲಿಕ್ಕೆ ನಾವು ಅರವತ್ತು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀವಿ. ಅರವತ್ತು ಪ್ರಶ್ನೆಗಳನ್ನು ಕೇಳ್ತಾ, ಅದಲ್ಲದೇ ಸೆಕೆಂಡರಿ, ಇದು ಪ್ರೈಮರಿ ಡಾಟಾ ನಾವು ಕಲೆಕ್ಟ್ ಮಾಡೋದು, ಸೆಕೆಂಡರಿ ಡಾಟಾ ಅಂತ ತೆಗೆದುಕೊಳ್ತೇವೆ.
ಹ್ಮ್
ಆ ಸೆಕೆಂಡರಿ ಡಾಟಾದಲ್ಲಿ ಬೇರೆ ಬೇರೆ ಮೂಲಗಳಿಂದ ನಾವು ಸಂಗ್ರಹಿಸ್ತೇವೆ. ಹಾಗಾಗಿ ಹಿಂದುಳಿದುವಿಕೆ ಗುರುತಿಸೋದ್ರಿಂದ ಇದು ಬಹಳ ಇನ್ನ ಇನ್ ಡೆಪ್ತ್ ಸವಿಸ್ತಾರವಾಗಿ ಮಾಹಿತಿಗಳನ್ನು ಸಂಗ್ರಹಿಸೋದ್ರಿಂದ ಅಲ್ಲಿ ಸೆನ್ಸಸ್ ಜೊತೆಯಲ್ಲಿ ಜಾತಿ ಯಾವುದು ಅನ್ನೋದು ಅಥವಾ ಒಂದೆರಡು ಮೂರು ಪ್ರಶ್ನೆಗಳನ್ನು ಇಟ್ಕೊಂಡು ಸಂಗ್ರಹಿಸೋದಕ್ಕೂ ಇದಕ್ಕೂ ಸಂಬಂಧ ಇರೋದಿಲ್ಲ, ಸಂಬಂಧ ಇರಲ್ಲ. ಅದು ಇರ್ಬೋದು, ಸರ್ಕಾರ ಮಾಡಿದ ಸದುದ್ದೇಶ ಬೇರೆನೇ ಇರುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ.
ಹ್ಮ್ ಹ್ಮ್
ಆದಾಗ್ಯೂ ನಮ್ಮ ಸಾಮಾಜಿಕ ಶೈಕ್ಷಣಿಕ ನಮ್ಮ ಈ ಸ್ಟಡಿಯನ್ನು ಮಾಡಲಿಕ್ಕೆ, ಬ್ಯಾಕ್ವರ್ಡ್ನೆಸ್ ಅನ್ನ ಸ್ಟಡಿಯನ್ನು ಮಾಡಲಿಕ್ಕೆ ಇದು ಇನ್ನಷ್ಟು ಡೆಪ್ತ್ ಆಗಿ ವಿವರವಾಗಿ ಮಾಡ್ತಾ ಇದ್ದೀವಿ. ಇದನ್ನ ಆ ಸೆನ್ಸಸ್ ಅಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ.
Yes yes sir.
ಇದು ನಮ್ಮ ಸಮೀಕ್ಷೆ, ನಾವು ಜವಾಬ್ದಾರಿಯಿಂದ ಪಾಲ್ಗೊಳ್ಳೋಣ.